Darshan ಪ್ರಕರಣದಲ್ಲಿ ನಾವೇನು ಸುದ್ದಿ ಕೇಳ್ತಾ ಇದ್ದೀವಿ, ಅದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಸುದ್ದಿ. ಮತ್ತು ಅಷ್ಟು ಕ್ರೂರ ಮನಸ್ಥಿತಿ ಇರುತ್ತೆ ಅಂತ ನಾವು ಯಾರೂ ಭಾವಿಸಿರಲಿಲ್ಲ. ಕೆಲವ್ರು ಹೇಳ್ತಾರೆ, ಈ ಸಿನಿಮಾದಲ್ಲಿ ಹೀರೋಗಳಾದವರೆಲ್ಲರೂ ನಿಜ ಜೀವನದಲ್ಲೂ ಹೀರೋಗಳಾಗಿರಲ್ಲ ಅಂತ. Darshan ಅವರು ನೋಡಿದಾಗ, ಅವರ ಬಗ್ಗೆ ಬರ್ತಿರುವಂಥ ಕತೆಗಳನ್ನು ಕೇಳಿದಾಗ ಅವರು ಸಿನಿಮಾದಲ್ಲಿ ಮಾತ್ರ ಹೀರೋ ಆಗಿದ್ರೇನೋ ಅಂತ ಅನಿಸುತ್ತೆ. ರೇಣುಕಸ್ವಾಮಿ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ನಮ್ಮ ಪಾರ್ಟಿ ರೇಣುಕಸ್ವಾಮಿ ಕುಟುಂಬದ ಜೊತೆಗಿದೆ. ಇವರ ಅನ್ಯಾಯ ದೌರ್ಜನ್ಯದ ವಿರುದ್ಧ ಇದೆ. ಮತ್ತು ಯಾರಿಗೂ ಕಾನೂನು ಕೈಗೆತ್ಕೊಂಡು ಕ್ರೌರ್ಯ ಮಾಡುವಂಥ ಅಧಿಕಾರವನ್ನು ಕೊಟ್ಟಿಲ್ಲ. ಸಾರ್ವಜನಿಕ ಜೀವನದಲ್ಲಿರೋರಿಗೆ ಹೆಚ್ಚು ಬದ್ಧತೆಗಳಿರಬೇಕಾಗತ್ತೆ. ನಾನು ಮೊನ್ನೆನೇ ಹೇಳಿದ್ದೀನಿ, ನಮ್ಮ ಮೇಲೆ ಬರುವಂಥ ಟೀಕೆಗಳಿಗೆ ನಾವು ಅದೇ ರೀತಿ ಮಾಡೋದಾಗಿದ್ದರೆ ರಾಜಕೀಯ ವ್ಯಕ್ತಿಗಳು ಗಂಟೆಗೊಬ್ಬರನ್ನು ಕೊಲ್ಲಬೇಕಾಗ್ತಿತ್ತು. ಆದರೆ ಸಾರ್ವಜನಿಕ ಜೀವನದಲ್ಲಿ ಹೊಗಳಿಕೆ ಮತ್ತು ತೆಗಳಿಕೆ ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡಬೇಕಾಗಿರ್ತಕ್ಕಂಥ ಧರ್ಮ. ಇದರಲ್ಲಿ ಕ್ರೂರವಾಗಿ ವರ್ತನೆ ಮಾಡಿದ್ದಾರೆ. ಆ ಕ್ರೌರ್ಯವನ್ನು ಯಾರೂ ಕೂಡ ಸಹಿಸೋದಕ್ಕೆ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಪೊಲೀಸರು ಅವರಿಗೆಲ್ಲೋ ರಾಜಮರ್ಯಾದೆ ಕೊಡ್ತಿದ್ದಾರೆ ಅನ್ನುವಂಥ ಸಂದೇಶನೇ ಒಳ್ಳೆಯದಲ್ಲ, ಅವರಿಗೆ ವಿಶೇಷ ಸವಲತ್ತು ಕೊಡ್ತಾ ಇದ್ದಾರೆ ಅನ್ನುವಂಥ ಸಂದೇಶನೇ ಒಳ್ಳೆಯದಲ್ಲ. ಆ ರೀತಿ ಸಂದೇಶ ಇದ್ದರೆ ಬಲ ಇದ್ದನಿಗೆ ಒಂದು ನೀತಿ, ಬಡವನಿಗೆ ಒಂದು ನೀತಿ ಅನ್ನುವಂಥ ಮೆಸೇಜ್ ಹೋಗುತ್ತೆ. ಬಡವ ಮತ್ತು ಬಲಹೀನ ಎರಡು ಬಲಾಢ್ಯ ಎರಡನ್ನೂ ಸಮಾನ ದೃಷ್ಟಿಯಲ್ಲಿ ನೋಡಬೇಕು ಅಂತ ನಮ್ಮ ಸಂವಿಧಾನ ಹೇಳುತ್ತೆ. ಸಂವಿಧಾನಕ್ಕೆ ಅಪಚಾರ ಬಗೆಯುವ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡಬಾರ್ದು.
Sir, petrol diesel.